ಕೇಂದ್ರ ಸರ್ಕಾರ ಕೈಚೆಲ್ಲಿ ಕೂತಿದೆ. ಸುಪ್ರೀಂ ಕೋರ್ಟ್ ಏನನ್ನು ಮಾಡಲಾಗದ ಸ್ಥಿತಿಯಲ್ಲಿದೆ. ಕುಟುಂಬಿಕರು ಅಸಹಾಯಕರಾಗಿದ್ದಾರೆ. 140 ಕೋಟಿ ಜನರಿರುವ ಮತ್ತು ನಾಲ್ಕನೇ ಬೃಹತ್ ಆರ್ಥಿಕ ಶಕ್ತಿಯಾಗಿ ಗುರುತಿಸಿಕೊಂಡಿರುವ ದೇಶ ಓರ್ವ ಪ್ರಜೆಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗದ ಅಸಹಾಯಕತೆಯಿಂದ ಕಂಗಾಲಾಗಿದೆ. ಇನ್ನೇನು ಸಾಧ್ಯವಿಲ್ಲ, ನಮ್ಮ ಕೈಲಾದದ್ದನ್ನೆಲ್ಲ ಮಾಡಿದ್ದೇವೆ, ಇನ್ನು ನಾವು ಪ್ರಾರ್ಥಿಸೋಣ, ಪ್ರಾರ್ಥಿಸುವುದೊಂದೇ ದಾರಿ ಎಂಬಂತೆ ಸರ್ಕಾರ, ಸುಪ್ರೀಂ ಕೋರ್ಟು ಮತ್ತು ಈ ದೇಶದ ನಾಗರಿಕರು ಕೈಚೆಲ್ಲಿ ಕುಳಿತಾಗ ಓರ್ವ ವಿದ್ವಾಂಸರು ಮಧ್ಯಪ್ರವೇಶಿಸ್ತಾರೆ. ಸರ್ಕಾರಕ್ಕೆ ಸಾಧ್ಯವಾಗದ ಮಧ್ಯಸ್ಥಿಕೆಯಲ್ಲಿ ಅವರು ಭಾಗಿಯಾಗ್ತಾರೆ. ಆ ಹೆಣ್ಮಗಳನ್ನು ಉಳಿಸಿಕೊಳ್ಳುವ ದಾರಿಯಲ್ಲಿ ಮಹತ್ವದ ಬೆಳವಣಿಗೆಗೆ ಕಾರಣವಾಗ್ತಾರೆ. ಅವರೇ AP Aboobacker Musliyar. ಕೇರಳದ Nimisha Priya ಎಂಬ ನರ್ಸ್ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾಗಿದ್ದು, ಜುಲೈ 16ರಂದು ಆಕೆಯನ್ನು ಗಲ್ಲಿಗೇರಿಸಲು ದಿನ ನಿಗದಿಯಾದದ್ದು ಮತ್ತು ಈ ಗಲ್ಲನ್ನು ತಪ್ಪಿಸುವುದಕ್ಕೆ ಕೇಂದ್ರ ಸರ್ಕಾರ ಪ್ರಯತ್ನಪಟ್ಟು ಕೈಚೆಲ್ಲಿ ಕೂತದ್ದು ಎಲ್ಲ ನಿಮಗೆ ಗೊತ್ತಿದೆ. ಹಾಗಂತ ಈ ಗಲ್ಲು ಶಿಕ್ಷೆಗೆ ಆಕೆ ಮಾಡಿದ ತಪ್ಪೇನು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕಲ್ವೇ ಎಂಬೆಲ್ಲ ವಾದಗಳಿಗೆ ಉತ್ತರಿಸುವ ಸಮಯ ಇದಲ್ಲ. ಆದರೆ ಇಲ್ಲಿ ನಾವು ವಿಶ್ಲೇಷಣೆ ನಡೆಸಲೇಬೇಕಾದ ಒಂದು ಸಂಗತಿ ಇದೆ. ಅದೇನೆಂದರೆ, ಭಾರತೀಯ ಮುಸ್ಲಿಮರನ್ನು ಈ ದೇಶದಲ್ಲಿ ಹೇಗೆ ನಡೆಸಿಕೊಳ್ಳಲಾಗ್ತಾ ಇದೆ ಅನ್ನೋದು. ಮುಸ್ಲಿಮರಂದರೆ ಕೆಟ್ಟವರು, ದೇಶಕ್ಕೆ ಭಾರವಾದವರು, ದೇಶದ್ರೋಹಿಗಳು, ಹಾಗೆ ಹೀಗೆ ಎಂದೆಲ್ಲ ನಮ್ಮ ರಾಜಕಾರಣಿಗಳಿಂದ ಹಿಡಿದು ಮಾಧ್ಯಮಗಳವರೆಗೆ ಎಲ್ಲರೂ ಕಟಕಟೆಯಲ್ಲಿ ನಿಲ್ಲಿಸ್ತಾನೆ ಬಂದಿದ್ದಾರೆ. ಅದರಲ್ಲೂ ಮುಸ್ಲಿಂ ವಿದ್ವಾಂಸರನ್ನು ಇನ್ನಷ್ಟು ಕೆಟ್ಟದಾಗಿ ಟಿವಿ ಚಾನೆಲ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳು ಬಿಂಬಿಸ್ತಾ ಇವೆ. ಅವರ ಧಾರ್ಮಿಕ ಉಡುಗೆಯನ್ನು ಅಣಕಿಸಲಾಗ್ತಾ ಇದೆ. ಅವರ ಭಾಷಣಗಳ ಕ್ಲಿಪ್ಗಳನ್ನು ಹಿಡಿದು ಅವಮಾನಿಸಲಾಗ್ತಾ ಇದೆ. ವ್ಯಕ್ತಿಗತ ತಪ್ಪನ್ನು ಇಡೀ ಸಮುದಾಯದ ಅಪರಾಧವಾಗಿ ಮತ್ತು ಇಡೀ ಸಮುದಾಯದ ಪ್ರತಿಬಿಂಬವಾಗಿ ವ್ಯಾಖ್ಯಾನಿಸಲಾಗ್ತಾ ಇದೆ. ಆದರೆ ಅದೇ ಸಮುದಾಯದ ಓರ್ವ ಧಾರ್ಮಿಕ ವಿದ್ವಾಂಸ ಇವತ್ತು ದೇಶಕ್ಕೆ ಮಾಡಲಾಗದ ಕೆಲಸದಲ್ಲಿ ಭಾಗಶಃ ಯಶಸ್ವಿಯಾಗಿದ್ದಾರೆ. ನಿಮಿಷಪ್ರಿಯಾಳಿಗೆ ನಿಗದಿಯಾಗಿದ್ದ ಗಲ್ಲು ಶಿಕ್ಷೆಯನ್ನು ಮುಂದೂಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಆಕೆಯಿಂದ ಹತ್ಯೆಗೀಡಾದ ತಲಾಲ್ ಕುಟುಂಬದ ಬೇಡಿಕೆಯಂತೆ ಯಮನ್ ದೇಶದ ಕೋರ್ಟು ಈ ಗಲ್ಲು ಶಿಕ್ಷೆಯನ್ನು ಮುಂದೂಡಿದೆ. ಅಂದಹಾಗೆ ಎ ಪಿ ಉಸ್ತಾದರಿಗೆ Nimisha Priya ಏನೂ ಆಗಬೇಕಿಲ್ಲ. ಆಕೆ ಅವರ ಧರ್ಮದ ಅನುಯಾಯಿಯೂ ಅಲ್ಲ, ಅವರ ಅನುಯಾಯಿಯೂ ಅಲ್ಲ. ಅವರಲ್ಲಿ ಕೇಳಿ ಆಕೆ ಯಮನ್ ದೇಶಕ್ಕೆ ಹೋದದ್ದೂ ಅಲ್ಲ. ನಿಜವಾಗಿ ಈಕೆಯನ್ನು ಗಲ್ಲು ಶಿಕ್ಷೆಯಿಂದ ತಪ್ಪಿಸಿ ಭಾರತಕ್ಕೆ ಕರೆತರಬೇಕಾದ ಹೊಣೆಗಾರಿಕೆ ಭಾರತ ಸರ್ಕಾರದ್ದೇ ಹೊರತು ಎ ಪಿ ಉಸ್ತಾದರದ್ದಲ್ಲ. ಆದರೆ ಒಂದು ಸರ್ಕಾರಕ್ಕೆ ಸಾಧ್ಯವಾಗದ ಕೆಲಸವನ್ನು AP Ustad ಮಾಡಿದ್ದಾರೆ. ಆ ಮೂಲಕ ಕೇಂದ್ರ ಸರ್ಕಾರಕ್ಕೆ ದೊಡ್ಡದೊಂದು ರಿಲೀಫ್ ನೀಡಿದ್ದಾರೆ.
140 ಕೋಟಿ ಮಂದಿಯನ್ನು ಪ್ರತಿನಿಧಿಸುವ ಸರ್ಕಾರದ ಮಾತಿಗೆ ಬಗ್ಗದ ದೇಶವೊಂದು ಓರ್ವ ವಿದ್ವಾಂಸರ ಮಾತಿಗೆ ತಲೆಬಾಗುತ್ತದೆ ಎಂಬುದು ಏನನ್ನು ಸೂಚಿಸುತ್ತೆ? ಒಂದು ವೇಳೆ ತಲಾಲ್ ಕುಟುಂಬ ರಕ್ತ ಪರಿಹಾರಕ್ಕೋ ಇನ್ನಾವುದಕ್ಕೋ ಒಪ್ಪಿಕೊಂಡು ನಿಮಿಷಪ್ರಿಯಳಿಗೆ ಕ್ಷಮಾದಾನ ನೀಡಲು ಮುಂದಾದರೆ ಅದರ ಕ್ರೆಡಿಟು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಅದಕ್ಕೆ ಕಾರಣವಾಗಿರುವುದು ಓರ್ವ ಮುಸ್ಲಿಂ ವಿದ್ವಾಂಸ. ಈ ದೇಶಕ್ಕೆ ಮುಸ್ಲಿಮರು ಎಂಥ ಸಂಪನ್ಮೂಲ ವ್ಯಕ್ತಿಯನ್ನು ಕೊಟ್ಟಿದ್ದಾರೆ ಅಂದರೆ ಅವರು ಈ ದೇಶವನ್ನು ಆಳುವ ಸರ್ಕಾರದ ಮಾನವನ್ನು ಕಾಪಾಡಿದ್ದಾರೆ. ಮುಸ್ಲಿಮರು ಈ ದೇಶಕ್ಕೆ ಭಾರ ಅಲ್ಲ, ಅವರು ಕೆಟ್ಟವರೂ ಅಲ್ಲ, ಅವರು ದೇಶದ್ರೋಹಿಗಳೂ ಅಲ್ಲ, ಅವರು ಈ ದೇಶದ ಹಿಂದೂಗಳ ವಿರೋಧಿಗಳೂ ಅಲ್ಲ. ಈ ದೇಶವನ್ನು ಆಳುವ ಸರ್ಕಾರವೇ ಕೈಚೆಲ್ಲಿ ಕುಳಿತ ಪ್ರಕರಣವನ್ನು ನಿಭಾಯಿಸಬಲ್ಲ ಪ್ರಭಾವಶಾಲಿಗಳು ಮತ್ತು ಚತುರರು ಅನ್ನೋದನ್ನು ಈ ಪ್ರಕರಣ ಸಾಬೀತುಪಡಿಸಿದೆ. AP ಉಸ್ತಾದರಿಗೆ ಧನ್ಯವಾದಗಳು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.